ಹಾಯ್ ಎಲ್ರಿಗೂ ನಮಸ್ಕಾರಗಳು. ಇವತ್ತು ನಿಮಗೆ ಒಂದು ವಿಶೇಷವಾದ ಸೊಪ್ಪಿನ ಪರಿಚಯ ಹಾಗೂ ಅದನ್ನು ಹೇಗೆ ಪಲ್ಯ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇದು ದುಡ್ಡು ಕೊಟ್ಟರು ಕೂಡ ಎಲ್ಲೂ ಸಿಗದಂತಹ ಒಂದು ಸೊಪ್ಪು. ಇದೊಂದು ಕಾಸರಗೋಡು ಜಿಲ್ಲೆಯ ಒಂದಷ್ಟು ಭಾಗದಲ್ಲಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯೆಲ್ಲ ಆಗ್ತಾ ಇರ್ಬೋದು. ಇದು ಯಾರು ನೆಟ್ಟು ಬೆಳೆಸೋದಲ್ಲ, ಇದು ಮಳೆಗೆ ತನ್ನಷ್ಟಕ್ಕೆ ಬೆಳೆಯೋದು. ಇದು ನಾವು ಒಂದು ಚಿಕ್ಕದಿರುವಾಗ ಒಂದು ಅಥವಾ ಒಂದು ನಾಲ್ಕೈದು ವರ್ಷಕ್ಕೆ ಹಿಂದೆ ಕೂಡ ಸಾಕಷ್ಟಿತ್ತು. ಇವಾಗೆಲ್ಲ ಜಾಗಗಳನ್ನು ಸೈಟ್ ಮಾಡಿ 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 ಈ ಸೊಪ್ಪು ಕೂಡ ಬರ ಬಂದಿದೆ. ಆದರೆ ನಾನಿವತ್ತು ನಮ್ಮ ಮನೆ ಹತ್ರ ಬರುವಾಗ ನನಗೆ ಅದು ಕಾಣಲಿಕ್ಕೆ ಸಿಕ್ತು. ತುಂಬ ರುಚಿಕರವಾದ ಸೊಪ್ಪು. ಅದಕ್ಕೆ ನಾವು ಮಲಯಾಳದಲ್ಲಿ ಹೇಳಬೇಕಂದ್ರೆ ತವರೆ ಅಂತ ಹೇಳ್ತೀವಿ. ಹಾಗೆ ಇದನ್ನು ತುಳು ಭಾಷೆಯಲ್ಲಿ ತುಳು ಮಾತಾಡೋರಿಗೆಲ್ಲ ಗೊತ್ತು, ಅದನ್ನು ಸಜಂಕ್ ಅಂತ ಹೇಳ್ತೀವಿ. ಇದನ್ನು ಒಂದು ಏನು ಹೇಳೋದು, ನಾವು ಹಲಸಿನ ಬೀಜ ಮತ್ತು ನುಗ್ಗೆ ಸೊಪ್ಪು ಕೂಡ ಹಾಕಿ ಒಂದು ಒಳ್ಳೆಯ ಪಲ್ಯ ಮಾಡ್ಬೋದು. ಇವಾಗ ಇಲ್ಲಿ ನೋಡಿ, ಇದು ಯಾರು ನೆಟ್ಟು ಬೆಳೆಸಿರೋದಲ್ಲ, ಒಂದು ಕ್ಲೀನ್ ಆಗಿರೋ ಜಾಗದಿಂದ ಇದರ ಮೇಲ್ಭಾಗ ಅಷ್ಟೇ ಕತ್ತರಿಸಿ ಮಾಡುವಂತಹ ಒಂದು ಸೊಪ್ಪು ಇದು. ಇದು ಎಷ್ಟು ಚೆನ್ನಾಗಿರುತ್ತೆ ನಮಗೆ ಬರೇ ಟೀ ಜೊತೆ ತಿನ್ನಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಪಲ್ಯಕ್ಕಂತೂ ಹೇಳೋದೇ ಬೇಡ, ಒಂದು ವಿಶೇಷವಾದ ರುಚಿ. ಆಮೇಲೆ ಏನು ಹೇಳೋದು, ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಇದು ಈ ಮಳೆಗೆ ಮಾತ್ರ ಆಗೋದು. ಇದು ಸ್ವಲ್ಪ ದಿನ ಆದಮೇಲೆ ಹೂ ಬಿಡುತ್ತೆ. ಹೂ ಬಿಟ್ಟರೆ ಮತ್ತು ಅದನ್ನು ತಿನ್ನಲಿಕ್ಕೆ ಆಗೋದಿಲ್ಲ, ತಿನ್ನೋದು ಒಳ್ಳೆಯದಲ್ಲ. ಇದು ಹೂ ಬಿಟ್ಟರೆ ತುಂಬ ಬಲ್ತು ಹೋಗುತ್ತೆ. ಹಾಗಾಗಿ ಇದನ್ನು ಅದನ್ನು ಚಿಗುರು ಒಡೆಯುವಾಗಲೇ ಅದೊಂದು ಸಾಧಾರಣ ಒಂದು ಪುಟ್ಟ ಗಿಡ ಆಗುತ್ತೆ. ಅದರಿಂದ ಮೇಲೆ ಮೇಲೆ ನಾವು ಅದನ್ನು ಏನು ಚಿವುಟಿ ತೆಗಿ ತೆಗಿಬೇಕು ನೋಡಿ, ಈ ಥರ ತೆಗಿಬೇಕು. ಆಮೇಲೆ ಇದು ಕ್ಲೀನಾಗಿರುತ್ತೆ ಸೊಪ್ಪು. ಎಲ್ಲ ಸೊಪ್ಪನ್ನು ನಾವು ತೊಳೆದು ಕಟ್ ಮಾಡುವಾಗಿದ್ದರೆ ಇದನ್ನು ಕಟ್ ಮಾಡಿ ತೊಳಿಬೇಕು. ಅದು ತೊಳೆದು ಕಟ್ ಮಾಡಿದರೆ ಫಸ್ಟ್ ಮೊದಲು ಕ್ಲೀನ್ ಮಾಡಬೇಕು ಅದನ್ನು ಚೆನ್ನಾಗಿ, ಆಮೇಲೆ ತೊಳೆದು ಕಟ್ ಮಾಡಬೇಕು. ಇವತ್ತು ನನ್ನ ಕಣ್ಣಿಗೆ ಇದು ಸೊಪ್ಪು ಬಿತ್ತಲ್ವ, ನಾನು ಬಸ್ಸಲ್ಲಿ ಮೀನು ತಗೊಂಡು ಬರಲಿಕ್ಕೆ ಅಂತ ಹೋದಾಗ ನನ್ನ ಸೊಪ್ಪು ಮೊನ್ನೆನೇ ಇತ್ತು, ಸ್ವಲ್ಪ ಚಿಕ್ಕದಿತ್ತು. ಅದು ಬೇಗ ಇದು ಇವತ್ತು ಮೊಳಕೆ ಒಡೆದು ನಾಳೆ ಒಂದು ವಾರಕ್ಕೆಲ್ಲ ನಮಗೆ ತಿನ್ನಲಿಕ್ಕಾಗುವಷ್ಟಿಗೆ ಬರುತ್ತೆ. ಇದು ಅಷ್ಟು ಬೇಗ ಬೆಳೆಯೋದು, ಒಂದು ಮಳೆಗೆ ಮೊಳಕೆ ಒಡೆದು ಹೋಗುತ್ತೆ. ಇವಾಗೆಲ್ಲ ನೋಡಿ ಅಲ್ಲಲ್ಲಿ ರೋಡುಗಳೆಲ್ಲ ಮಾಡಿದ ಕಾರಣವಾಗಿ ಈ ಸೊಪ್ಪು ಮೊದಲಿನಷ್ಟು ಮೊದಲಿನ ಹೋಗಿ ಮೊದಲಿನ ಒಂದು ಸಿಕ್ಸ್ಟಿ ಪರ್ಸೆಂಟ್ ಕೂಡ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಮೊದಲು ಅಲ್ಲಲ್ಲಲ್ಲಲ್ಲಿ ಈ ಸೊಪ್ಪು ಎಲ್ಲಿಂದ ಎಲ್ಲಿಂದ ಈ ಸೊಪ್ಪನ್ನು ಕೊಯ್ಲಿಕ್ಕೆ ಬರ್ತಾಯಿದ್ರು. ಅಷ್ಟೊಂದು ಟೇಸ್ಟಿಯಾಗಿರೋ ಸೊಪ್ಪು. ನಮ್ಮ ಅಮ್ಮ ಎಲ್ಲ ಇರುವಾಗ ವರ್ಷಕ್ಕೆ ಒಂದು ಐವತ್ತು ಬಾರಿ ನಾವು ಇದರ ಪಲ್ಯ ಮಾಡ್ತಾಯಿದ್ವು. ಈಗ ಸಿಗೋದೆ, ನಾನು ಬಂದಮೇಲೆ ಇದು ಎರಡನೇ ಸಲ ಮಾಡೋದು. ಇವಾಗ ಇದನ್ನು ಎಲ್ಲಾದರೂ ಒಂದೊಂದು ಹುಳ ಎಲ್ಲ ತಿಂದಿರುತ್ತಲ್ಲ, ಅದನ್ನೆಲ್ಲ ಕ್ಲೀನಾಗಿ ತೆಗಿಬೇಕು, ಎಲ್ಲ ನಾವು ಚೆಕ್ ಮಾಡಬೇಕು ಅದನ್ನು. ಆಮೇಲೆ ತೊಳೆದು ಕಟ್ ಮಾಡಿ ನಂತರದಲ್ಲಿ ತೊಳೆಯೋದು. ಇದಕ್ಕೆ ಒಳ್ಳೆಯ ಕಾಂಬಿನೇಷನ್ ಅಂದರೆ ಹಲಸಿನ ಬೀಜ. ಹಲಸಿನ ಬೀಜ ಜೊತೆ ಇದು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ನೀವು ನೋಡಿರಲ್ಲ ಅನಿಸುತ್ತೆ. ನಿಮಗೆ ನೋಡಿದ ಹಾಗೆ ಅನಿಸಿದ್ರೂ ಖಂಡಿತವಾಗಿ ಇದು ಯಾವುದೇ ಬೆಂಗಳೂರು ಸಿಟಿಯಲ್ಲೂ ನೀವು ನೋಡಿರೋದಿಲ್ಲ ಈ ಸೊಪ್ಪನ್ನ. ನೋಡಿ, ಇದಕ್ಕೆ ಚಿಕ್ಕದೊಂದು ಮೆಂತ್ಯ ಸೊಪ್ಪಿಲ್ವಾ, ಅದೇ ಥರದ್ರಲ್ಲಿ ಅದೇ ಥರ ನೋಡಲಿಕ್ಕೆ, ಆದರೆ ಅದರಲ್ಲಿ ದೊಡ್ಡ ಸೊಪ್ಪು ಇದು. ನೋಡಿದರೆ ನಿಮಗೆ ಮೆಂತ್ಯ ಸೊಪ್ಪು ಅಂತ ಅನಿಸ್ಬೋದು. ಇದು ಖಂಡಿತವಾಗಿ ಮೆಂತ್ಯ ಸೊಪ್ಪಲ್ಲ, ಇದೊಂದು ವಿಶೇಷವಾದ ಸೊಪ್ಪು. ಅದನ್ನು ತಿಂದವರಿಗೆ ಅಷ್ಟೇ ಅದರ ರುಚಿ ಗೊತ್ತು. ಮತ್ತು ನಮಗೆ ನೋಡಿ, ಈ ಸೊಪ್ಪುಗಳು ನಮ್ಮ ಈ ಕಡೆ ಸೊಪ್ಪುಗಳು ಕೂಡ ದಕ್ಷಿಣ ಕನ್ನಡ ಜಿಲ್ಲೆ ಆಗಲಿ ಕಾಸರಗೋಡಾಗಲಿ ಎಲ್ಲವೂ ಸೊಪ್ಪುಗಳು ಬಹಳ ಚೆನ್ನಾಗಿರುತ್ತೆ. ಯಾಕಂದರೆ ಕೆಮಿಕಲ್ ಹಾಕಿದ ಸೊಪ್ಪುಗಳು ಈ ಕಡೆ ಬರೋದೂ ಇಲ್ಲ. ಈಗ ನಮಗೆ ಇಲ್ಲಿ ಸಿಗೋ ಒಂದು ದಂಟು, ಹರಿವೆ ದಂಟು, ನುಗ್ಗೆ ಎಲ್ಲ ಒಂದು ಬೇರೆ ಟೇಸ್ಟ್ ಆದರೆ ಅಲ್ಲಿ ನಾವು ಅಲ್ಲಿ ಸಿಟಿಗೆ ಬಂದ ತಕ್ಷಣ ಅದರ ಟೇಸ್ಟೇ ಬೇರೆ ಆಗಿರುತ್ತೆ. ಅದು ಒಂದು ವೇಳೆ ಅದರ ಕೆಮಿಕಲ್, ನೀರು, ಆಮೇಲೆ ಪೆಸ್ಟಿಸೈಡ್ ಇದರದ್ದೆಲ್ಲ ಒಂದು ಎಫೆಕ್ಟ್ ಆಗಿರ್ಬೋದು. ಹಾಗಾಗಿ ನಾವು ಇವತ್ತು ಈ ಸೊಪ್ಪಿನ ಬಗ್ಗೆ ಮಾತಾಡೋಣ. ಬೇರೆಲ್ಲ ಸೊಪ್ಪನ್ನ ನಾವು ಬದಿಗಿಟ್ಟು ಇವಾಗ ಇದನ್ನು ನೋಡಿ, ಈ ಸೊಪ್ಪನ್ನೆಲ್ಲ ಈಗ ನೋಡಿ ಆಯಿತು ನಾವು. ಹುಳ ಇದೆಯಾ? ಹುಳ ಸಾಮಾನ್ಯ ಇರೋದೇ ಇಲ್ಲ. ಅದು ಒಂದು ಏನೋ ತೂತಿದೆಯಾ ಅದನ್ನೆಲ್ಲ ನೋಡಿ ತೆಗೆದು ಆಮೇಲೆ ಈ ಥರ ನೋಡಿ ಒಂದು ಹಿಡಿ ಹಿಡಿ ಹಿಡ್ಕೊಂಡು ಈ ಥರ ಕಟ್ ಮಾಡಬೇಕು ಕಟ್ ಮಾಡಬೇಕು ನಾವು ಏನು ಚಾಕುವಲ್ಲಿ ಕೂಡ ಟೇಬಲಲ್ಲಿ ಇಟ್ಕೊಂಡು ಅದನ್ನು ಕೂಡ ಕಟ್ ಮಾಡ್ಬೋದು. ಈ ಥರ ಕಟ್ ಮಾಡೋದು ಸ್ವಲ್ಪ ಚಿಕ್ಕದಾಗಿ ಈಸಿಯಾಗಿ, ಅದು ಅಭ್ಯಾಸ, ನಮ್ಮ ಅಭ್ಯಾಸ ಹೇಗೆ ಹೇಳಿ ಹಾಗೆ ಕಟ್ ಮಾಡ್ತಾ ಇರ್ಬೋದು. ಈ ಥರ ಕಟ್ ಮಾಡಬೇಕು ಮೊದಲು. ನೋಡಿ, ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ತೀವಿ ನಾವು ಅಷ್ಟು ಕೂಡ ಇದು ಪಲ್ಯ ಚೆನ್ನಾಗಿ ಬರುತ್ತೆ. ಇದು ದೊಡ್ಡ ದೊಡ್ಡದಾಗಿ ಕಟ್ ಮಾಡಬಾರ್ದು. ನೋಡಿ, ಎಷ್ಟು ಈ ಥರ ಹಿಡ್ಕೊಂಡೊಂದು ಹಿಡಿಯಷ್ಟು, ನಮ್ಮೊಂದು ಮುಷ್ಟಿಯಷ್ಟು ಹಿಡ್ಕೊಳ್ಬೇಕು. ಹಿಡ್ಕೊಂಡು ಈ ಥರ ಕಟ್ ಮಾಡ್ತಾ ಬರಬೇಕು. ಇದು ನಮ್ಮೂರಲ್ಲಿ ಇದೊಂದು ಈ ಮಳೆಗಾಲಕ್ಕಷ್ಟೇ ಇದು ಒಂದು ಒಂದು ತಿಂಗಳು ಈ ಥರ ಸಿಗುತ್ತೆ. ಆಮೇಲೆ ಅದು ಒಂದು ಹಳದಿ ಹೂವಾಗುತ್ತೆ. ಆಮೇಲೆ ಮೆಂತ್ಯ ಥರ ಒಂದು ಬೀಜ ಕೂಡ ಆಗುತ್ತೆ ಅದಕ್ಕೆ. ಅದೆಲ್ಲ ಫುಲ್ ರಟ್ಟಿದಾಗ ಮತ್ತಿನ ವರ್ಷ ಅಷ್ಟು ಗಿಡಗಳಾಗುತ್ತೆ. ಇದು ಮೊಳಕೆ ಒಡೆಯೋದು ಬೇಗ, ಆಮೇಲೆ ಗಿಡಗಳು ಆಗೋದು ಕೂಡ ಬೇಗ ಬೇಗ. ಇದು ನೋಡಿದರೆ ಮೆಂತ್ಯ ಸೊಪ್ಪಿನ ಹಾಗೆ ಇದೆ. ಇದರ ಬೀಜ ಕೂಡ ಮೆಂತ್ಯ ಬೀಜ ಥರನೇ ಇದೆ. ಸ್ವಲ್ಪ ಏನು ಹೇಳೋದು, ನಮ್ಮ ಹಸಿರಿಂದು ಹಸಿರು ಬಣ್ಣದ ಹೆಸರು ಕಾಳು ಇದೆ ಅಲ್ವಾ, ಆ ಥರನೂ ಇದೆ ಇದರ ಬೀಜ. ನಟ್ಟು ಕೂಡ ಮಾಡ್ಬೋದು, ಇದು ಮಾಡಲಿಕ್ಕೆ ಆಗಲ್ಲ ಅಂತ ಏನಿಲ್ಲ. ಇದಕ್ಕೆ ಮಿಕ್ಸ್ ಮಾಡಲಿಕ್ಕೆ ಇವಾಗ ನಾವು ಒಂದು ಮುಷ್ಟಿಯಷ್ಟು ನಮ್ಮ ಕುಚ್ಚಿಲಕ್ಕಿ ಹಾಗೂ ಬ್ಯಾಡಗಿ ಮೆಣಸಿನಕಾಯಿ, ಧನಿಯಾ ಬೀಜ ಇಷ್ಟನ್ನು ಹುರಿದು ಪುಡಿ ಮಾಡಿಟ್ಟಿದ್ದೀವಿ ನೋಡಿ. ಜೊತೆಗೆ ಎರಡು ಮೂರು ಬೆಳ್ಳುಳ್ಳಿ ಹೆಸಳು ಕೂಡ ಹಾಕಿದ್ದೀವಿ. ಇದಕ್ಕೆ ಮೇಯ್ನ್ ಬೇಕಾಗಿರೋದೇನು ಹೇಳಿ, ಕುಚ್ಚಲಕ್ಕಿದು ಪುಡಿ ಬೇಕು. ಈಗ ಪುಡಿ ಅಂತೂ ರೆಡಿಯಾಗಿದೆ. ಇನ್ನು ಪಲ್ಯದು ಸೊಪ್ಪು ಕೂಡ ಕಟ್ ಮಾಡಿ ಆಯಿತು. ಇನ್ನು ಹಲಸಿನ ಬೀಜನ ಕ್ಲೀನ್ ಮಾಡಿಬಿಟ್ಟು ಇದನ್ನು ಕಟ್ ಮಾಡಬೇಕು. ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಮೊದಲು ಒಂದು ಐದು ನಿಮಿಷ ಹಲಸಿನ ಬೀಜನ ಬೇಯಿಸಲೇಬೇಕು, ಯಾಕಂದ್ರೆ ಸೊಪ್ಪು ಬೇಗ ಬೆಂದು ಹೋಗುತ್ತಲ್ವ. ಆದರೂ ಕೂಡ ಇದು ಬೇರೆ ಸೊಪ್ಪಷ್ಟು ಬೇಗ ಬೇಯೋದಿಲ್ಲ, ಸ್ವಲ್ಪ ಬೇಯಲಿಕ್ಕೆ ಟೈಮ್ ಇದೆ, ತಗೊಳುತ್ತೆ ಒಂಚೂರು ಜಾಸ್ತಿ ಟೈಮ್ ಬೇರೆ ಸೊಪ್ಪನ್ನು ಹೋಲಿಸಿದರೆ. ಈಗ ದಂಟು ಸೊಪ್ಪು, ಇನ್ನು ಸಬ್ಬಕ್ಕಿ, ಹರಿವೆ ಹೀಗೆಲ್ಲ ಬರುತ್ತಲ್ವ, ಅದಕ್ಕೂ ಇದಕ್ಕೂ ಹೋಲಿಕೆ ಮಾಡಿದರೆ ಸ್ವಲ್ಪ ಬೇಯಲಿಕ್ಕೆ ಒಂಚೂರು ಒಂದು ಐದು ನಿಮಿಷ ಜಾಸ್ತಿನೇ ತಗೊಳ್ಬೋದು. ಆದರೆ ಚೆನ್ನಾಗಿ ಪಲ್ಯ ಮಾಡ್ಬೋದು ಇದನ್ನು. ಅದರ ಪರಿಚಯವರು ಪರಿಚಯ ಇದ್ದವರು ಮಾತ್ರ ಇದನ್ನು ಮಾಡ್ಬೋದು, ಇಲ್ಲಾಂದರೆ ಈ ಸೊಪ್ಪಿನ ಪರಿಚಯ ಇಲ್ಲದವರು ಇದನ್ನು ಮಾಡಲಿಕ್ಕಾಗಲ್ಲ. ನಮ್ಮ ಈ ಭಾಗದಲ್ಲಿ ಎಲ್ಲರಿಗೂ ಏನು ಸಜಂಕ್, ತುಳು ಭಾಷೆಯಲ್ಲಿ ಸಜಂಕ್ ಅಂತ ಅಂತೀವಿ, ತವರ ಅಂತ ಹೇಳ್ತೀವಿ ನಾವು. ಅದೆಲ್ಲ ಒಳ್ಳೆ ಪರಿಚಯ ಇದೆ. ಇದಕ್ಕೆ ಕನ್ನಡದಲ್ಲಿ ಶಬ್ದ ಇದೆಯಾ ಗೊತ್ತಿಲ್ಲ, ಯಾಕಂದರೆ ಇದು ಎಲ್ಲ ಕಡೆ ಇದು ಆಗೋದಿಲ್ಲ. ಇದು ಇದರ ಒಂದು ವಿಶೇಷ ಅಂದರೆ ಕಟ್ ಮಾಡಿದ ಮೇಲೆ ತೊಳಿಬೇಕು. ಮೊದಲೇ ತೊಳೆದರೆ ಅದು ತುಂಬ ನೀರು ಎಳ್ಕೊಳ್ಬಿಡು ಎಳ್ಕೊಂಡು ಬಿಡುತ್ತೆ. ಇವಾಗ ನೋಡಿ, ಒಂದು ಒಂದೂವರೆ ಸ್ಪೂನ್ ಎಣ್ಣೆ ಹಾಕಿದ್ದೀವಿ. ಒಂಚೂರು ಜಾಸ್ತಿ ಹಾಕ್ಬೋದು. ಇಲ್ಲಿ ಎಣ್ಣೆಗೆ ವಿಪರೀತ ರೇಟ್, ಐನೂರು ಹತ್ರ ಹತ್ರ ಹೋಗ್ತಾ ಇದೆ ಕೊಬ್ಬರಿ ಎಣ್ಣೆ. ನಮ್ಮ ಮನೇಲಿ ಕೊಬ್ಬರಿ ಎಣ್ಣೆ ಅಲ್ಲದೆ ಯಾವ ಅಡುಗೆನೂ ಮಾಡಲ್ಲ. ಹಾಗಾಗಿ ನಮ್ಮ ಅಕ್ಕ ಫಸ್ಟ್ ನಮಗೆ ಎಚ್ಚರಿಕೆ ಕೊಟ್ಟರು, ಜಾಸ್ತಿ ಎಣ್ಣೆ ಉಪಯೋಗ ಮಾಡುವಾಗಿಲ್ಲ, ನಾವು ಲೆಕ್ಕ ನೋಡಿ ಇಲ್ಲಿ ಅಡುಗೆ ಮಾಡೋದಂತ. ಹಾಗೆ ಅವಳಿಗೆ ಭಯಪಟ್ಟು ಕದ್ದು ಮುಚ್ಚಿ ಸ್ವಲ್ಪ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀವಿ. ಆ ಎಣ್ಣೆಗೆ ಸಾಸಿವೆ ಮತ್ತು ಬ್ಯಾಡಗಿ ಮೆಣಸು ಹಾಕಿ, ಈಗ ಹಲಸಿನ ಬೀಜ ಹಾಕಿ ಫ್ರೈ ಮಾಡಿ, ಈಗ ನಾವು ಪುಡಿ ಮಾಡಿಟ್ಟ ಮಿಕ್ಸಿ ಜಾರಿಗೆ ಒಂಚೂರು ನೀರು ಹಾಕಿ ಇದಕ್ಕೆ ಮಿಕ್ಸ್ ಮಾಡಬೇಕು. ಈಗ ಒಂದು ಐದು ನಿಮಿಷ ಹಲಸಿನ ಬೀಜ ಚಿಕ್ಕದಾಗಿ ಕಟ್ ಮಾಡಿದ್ದಕ್ಕೆ ಬೇಗ ಬೇಯುತ್ತೆ. ಬೇಯ್ತಾ ಇರೋ ಉಪ್ಪು ಹಾಕ್ಕೊಳ್ಬೇಕು. ಇವಾಗ ನಮ್ಮ ಸೊಪ್ಪು ಹಾಕ್ಕೊಳ್ಬೇಕು. ಈಗ ಸೊಪ್ಪು ಸೊಪ್ಪಿಗೆ ಒಂಚೂರು ನಾವು ಆಲ್ರೆಡಿ ನಾವು ಹಲಸಿನ ಬೀಜಕ್ಕೆ ಉಪ್ಪು ಹಾಕಿದ್ದೀವಿ. ಈಗ ಸೊಪ್ಪಿಗೆ ಒಂಚೂರು ಉಪ್ಪು ಹಾಕಿ ಇದನ್ನು ಮುಚ್ಚಿಟ್ಟು ಬೇಯಿಸಬೇಕು. ಇದು ತುಂಬ ನೀರು ಬಿಡುವಂಥ ಸೊಪ್ಪಲ್ಲ, ಆದರೂ ನಾವು ಹಲಸಿನ ಬೀಜಕ್ಕೆ ಏನು ನೀರು ಹಾಕಿದ್ದೀವಿ ಆ ನೀರು ಸಾಕಾಗುತ್ತೆ. ಈಗ ಮುಚ್ಚಿಟ್ಟು ಚೆನ್ನಾಗಿ ಬೇಯಿಸಬೇಕು. ಮಧ್ಯೆ ಮಧ್ಯೆ ಅದನ್ನು ಹಲಸಿನ ಬೀಜ ಮತ್ತು ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ತುಂಬಾ ನಿಮಗೆ ನೋಡುವಾಗಲೇ ಬಾಯಲ್ಲಿ ನೀರು ಬರ್ಬೋದು, ಅಂತಹ ಒಂದು ಟೇಸ್ಟಿಯಾದ ತುಂಬ ಸೊಗಸಾದ ಸೊಪ್ಪು. ನಮಗೆ ಮಳೆಗಾಲಕ್ಕೆ ಬಂದಾಗ ಇದು ತಿಂದಿಲ್ಲ ಅಂದರೆ ನನಗೆ ಸಮಾಧಾನನೇ ಇರಲ್ಲ. ಈಗ ಹೇಗೆ ಪತ್ರೊಡೆ, ಕೆಸುವಿನ ಎಲೆಯಲ್ಲಿ ಪತ್ರೊಡೆ ಮಾಡ್ತೀವಲ್ವ, ಅರಿಶಿನ ಎಲೆಯಲ್ಲಿ ಸ್ವೀಟ್ ಅಪ್ಪ ಮಾಡ್ತೀವಿ, ಅದೇ ಥರ ಅದೇ ಒಂದು ಸೀಸನ್ಗೆ ಸೇರಿದಂತಹ ಒಂದು ಸೊಪ್ಪಿನ ಪಲ್ಯ ಇದು. ಇವಾಗ ನೋಡಿ, ಚೆನ್ನಾಗಿ ಇದು ಬೆಂದ ಮೇಲೆ ನಾವು ಪುಡಿ ಮಾಡಿಟ್ಟ ಮಸಾಲೆ ಇದೆ ಅಲ್ವಾ, ಅದರಲ್ಲಿ ಇನ್ನೊಂದು ಸಲ ಹೇಳ್ತೀನಿ. ಆ ಮಸಾಲೆಯಲ್ಲಿ ಏನೆಲ್ಲ ಇದೆ ಅಂದರೆ ಅಕ್ಕಿ ಹುರಿದಿಟ್ಟಿದ್ದು, ಬ್ಯಾಡಗಿ ಮೆಣಸು, ಧನಿಯಾ ಬೀಜ, ಬೆಳ್ಳುಳ್ಳಿ ಇಷ್ಟಿದೆ. ಇದನ್ನು ಮಿಕ್ಸ್ ಮಾಡಬೇಕು.
ಆಲ್ರೆಡಿ ಬೆಳ್ಳುಳ್ಳಿ ನಾವು ಹಾಕಿದ್ದೀವಿ, ಇಲ್ಲಾಂದರೆ ಕೊನೆಯಲ್ಲಿ ತೆಂಗಿನ ತುರಿ ಹಾಕಲಿಕ್ಕಿದೆ, ಆವಾಗ ಕೂಡ ಗುದ್ದಿಬಿಟ್ಟು ಬೆಳ್ಳುಳ್ಳಿ ಹಾಕ್ಬೋದು. ಈಗ ನೋಡಿ, ತೆಂಗಿನ ತುರಿ ನಾವು ಹಾಕ್ತಾ ಇದ್ದೀವಿ. ಇನ್ನು ತೆಂಗಿನ ತುರಿ ಜೊತೆ ಒಂದು ಐದು ನಿಮಿಷ ಇದು ಚೆನ್ನಾಗಿ ಬೇಯಬೇಕು. ಆವಾಗ ಒಳ್ಳೆ ಡ್ರೈ ಪಲ್ಯ ಆಗುತ್ತೆ ನಮಗೆ. ಅದರಲ್ಲಿ ಆ ಸೊಪ್ಪಿನಲ್ಲಿ ನೀರಿನ ಅಂಶ ಇರುತ್ತೆ. ನಿಮ್ಗೆ ಎಷ್ಟು ತಿಂದರೂ ಇದು ಸಾಕಾಗದಂತಹ ಒಂದು ಪಲ್ಯ. ಆಮೇಲೆ ಈ ಪಲ್ಯನ ನಾಳೆಗೆ ಇಟ್ಟುಕೊಂಡು ಅದರಲ್ಲಿ ಗಂಜಿ ಕೂಡ ನಾವು ಕುಡಿಬೋದು. ಕುಚ್ಚಲಕ್ಕಿ ಗಂಜಿ ಜೊತೆ ಈ ಪಲ್ಯ ಇನ್ನಷ್ಟು ಇನ್ನಷ್ಟು ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಿಮಗೆ ನೀವು ತಿನ್ನಬೇಕಂದ್ರೂ ನಿಮಗೆ ಈ ಸೊಪ್ಪು ಎಲ್ಲಿ ಸಿಗೋಲ್ಲ. ಮನೆಯ ಅಕ್ಕಪಕ್ಕ ಬೀದಿ ಬದಿಯಲ್ಲಿ ಹಾಗೆ ನಮ್ಮ ಈ ಕಡೆ ಎಲ್ಲ ಸಿಗುತ್ತೆ ಬಿಟ್ಟರೆ ನಿಮಗೆ ಹಣ ಕೊಟ್ಟು ತೆಗಿಲಿಕ್ಕೆ ಸಿಗಲ್ಲ. ಎಲ್ರಿಗೂ tata, bye, see you, take care.